Siddu secret meeting, BJPಗರಿಗೆ ಪುಕಪುಕ ಶುರು. GST ಗೋಲ್ಮಾಲ್ ಗುಟ್ಟು. CM Siddaramaiah ಸರ್ಕಾರ ಸೀಕ್ರೆಟ್ ಮೀಟಿಂಗ್ಗೆ ಮುಹೂರ್ತ ಫಿಕ್ಸ್ ಮಾಡಿದೆ. Siddaramaiah ನವರ ಈ ಸೀಕ್ರೆಟ್ ಮೀಟಿಂಗ್ ರಾಜ್ಯ Bjp ನಾಯಕರ ಎದೆ ಬಡಿತ ಜೋರು ಮಾಡಿದೆ. ಈ ಮೀಟಿಂಗ್ನಲ್ಲಿ ಕೇಂದ್ರ ಸರ್ಕಾರದ ನವರಂಗಿ ನಾಟಕ ಬಟ ಬಯಲಾಗುವ ಸಾಧ್ಯತೆ ಇದೆ. ಅದು ಸಾಧ್ಯವಾಗಿದ್ದೇ ಆದ್ರೆ Bjp ನಾಯಕರು ರಾಜ್ಯದ ಜನರ ಮುಂದೆ ತಲೆ ತಗ್ಗಿಸಬೇಕಾಗುತ್ತೆ. ಹಾಗಾದ್ರೆ ಏನಿದು ಸಿದ್ದು ಸರ್ಕಾರದ ಬಿಗ್ ಮೀಟಿಂಗ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. GST ಹೆಸರಲ್ಲಿ ಬಡವರ ಬದುಕಿನ ಮೇಲೆ ಕೇಂದ್ರ ಬರೆ. ದೇಶದ ವಿವಿಧ ರಾಜ್ಯಗಳಲ್ಲೂ GST ನೋಟಿಸ್. ಸಚಿವ ಜೋಶಿಗೆ ಭಾರಿ ಮುಖಭಂಗ ಫಿಕ್ಸ್. GST ಹೆಸರಲ್ಲಿ ಬಡ ಮತ್ತು ಸಣ್ಣ ವ್ಯಾಪಾರಿಗಳ ಬದುಕಿನ ಮೇಲೆ ಕೇಂದ್ರ ಸರ್ಕಾರ ಬರೆ ಹಾಕ್ತಿದ್ಯಾ? ಬರೀ ಕರ್ನಾಟಕದಲ್ಲಷ್ಟೇನಾ, ದೇಶದ ವಿವಿಧ ರಾಜ್ಯಗಳ ಸಣ್ಣ ವ್ಯಾಪಾರಿಗಳನ್ನು modi ಸರ್ಕಾರ ಟಾರ್ಗೆಟ್ ಮಾಡಿದ್ಯಾ? ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ತಲೆಬುಡ ಇಲ್ಲದ GST ವಿಚಾರದಲ್ಲಿ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸುತ್ತಿದ್ದಾರಾ? ರಾಜ್ಯ ಸರ್ಕಾರ ಸಾಕ್ಷಿ ಸಮೇತ ಮಾಧ್ಯಮಗಳ ಮುಂದಿಟ್ರೆ ಜೋಶಿ ಸಾಹೇಬ್ರು ರಾಜ್ಯ ಸರ್ಕಾರಕ್ಕೆ ಬಹಿರಂಗವಾಗಿ ಕ್ಷಮೆ ಕೇಳ್ತಾರಾ ಅನ್ನೋ ಪ್ರಶ್ನೆಗಳು ಮುನ್ನೆಲೆಗೆ ಬಂದಿವೆ. ಏಕೆಂದ್ರೆ ಕರ್ನಾಟಕದ ಸಣ್ಣ ವ್ಯಾಪಾರಿಗಳಿಗೆ ಮೇಲಿಂದ ಮೇಲೆ GST ನೋಟಿಸ್ಗಳು ಬರ್ತಿವೆ. ಹಣ್ಣು, ತರಕಾರಿ, ಹೂ ಮಾರೋರಿಗೆಲ್ಲ ನಲವತ್ತರಿಂದ ಅರವತ್ತು ಲಕ್ಷ GST ಕಟ್ಟಿ ಅನ್ನೋ ನೋಟಿಸ್ಗಳು ಬರ್ತಾ ಇವೆ. GST ಕೇಂದ್ರದ ಅಡಿಯಲ್ಲಿ ಬರುತ್ತೆ, ಹೀಗಾಗಿ ಈ ನೋಟಿಸ್ಗಳನ್ನ ಕೇಂದ್ರ ಸರ್ಕಾರವೇ ಕೊಡ್ತಾ ಇದೆ ಅನ್ನೋದು ರಾಜ್ಯ ಸರ್ಕಾರದ ವಾದ. ಆದ್ರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಮಾತ್ರ ಇದು ಕೇಂದ್ರ ಸರ್ಕಾರದ ನೋಟಿಸ್ ಅಲ್ಲ, ಇಂಥ ನೋಟಿಸ್ಗಳನ್ನ ಕಳಿಸ್ತಾ ಇರೋದೇ ರಾಜ್ಯ ಸರ್ಕಾರ ಅಂತೇಳಿ ದೂರಿದ್ದಾರೆ. ಜೊತೆಗೆ ಕೇವಲ ಕರ್ನಾಟಕದಲ್ಲಿ ಮಾತ್ರ ಸಣ್ಣ ವ್ಯಾಪಾರಿಗಳಿಗೆ ನೋಟಿಸ್ ನೀಡಲಾಗ್ತಿದೆ, ಇತರೆ ರಾಜ್ಯಗಳಲ್ಲಿ ಹೀಗಾಗುತ್ತಿಲ್ಲವೇಕೆ? ಒಂದು ವೇಳೆ ಇದು ಕೇಂದ್ರ ಸರ್ಕಾರದ ಕ್ರಮ ಆಗಿದ್ದಲ್ಲಿ ಬೇರೆ ರಾಜ್ಯಗಳಲ್ಲಿ ಜಾರಿಗೊಳಿಸಬೇಕಿತ್ತಲ್ವೇ ಅಂತ ಪ್ರಶ್ನೆ ಮಾಡಿದ್ರು. ಆದ್ರೆ ಇದರ ಬೆನ್ನಲ್ಲೇ ಫ್ಯಾಕ್ಟ್ ಚೆಕ್ ಮಾಡಿ ನೋಡಿದಾಗ ಬರೀ ಕರ್ನಾಟಕದಲ್ಲಷ್ಟೇ ಅಲ್ಲ, ಇತರೆ ರಾಜ್ಯಗಳಲ್ಲೂ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಲಕ್ಷ ಲಕ್ಷ GST ಹಣ ಕಟ್ಟಿ ಅಂತೇಳಿ ನೋಟಿಸ್ಗಳು ಬಂದಿರೋದು ಗೊತ್ತಾಗ್ತಿದೆ. ತಮಿಳುನಾಡಿನ ಪಾನಿಪುರಿ ಮಾರಾಟಗಾರರಿಗೆ GST ನೋಟಿಸ್ ನೀಡಲಾಗಿದೆ ಅನ್ನೋ ಸುದ್ದಿಯಾಗಿತ್ತು. ಪಾನಿಪುರಿ ಮಾರಾಟಗಾರನ ದುಡಿಮೆ ವಾರ್ಷಿಕ ನಲವತ್ತು ಲಕ್ಷ ರೂಪಾಯಿ ದಾಟಿದ ಹಿನ್ನೆಲೆಯಲ್ಲಿ ಕೇಂದ್ರ ಆದಾಯ ತೆರಿಗೆ ಇಲಾಖೆ ತೆರಿಗೆ ನೋಟಿಸ್ ಕೊಟ್ಟಿತ್ತು. ಇದೇ ರೀತಿ ತೆಲಂಗಾಣದ ಚಂದ್ರಗೂಡ ಮಂಡಲದ ಬಡ ಕೂಲಿ ಕಾರ್ಮಿಕ ಜನಪತಿ ವೆಂಕಟೇಶ್ವರ್ಲು ಎಂಬುವವರಿಗೆ ಇಪ್ಪತ್ತೆರಡು ಲಕ್ಷ ಎಂಬತ್ತಾರು ಸಾವಿರದ ಹದಿನಾಲ್ಕು ರೂಪಾಯಿ ಪಾವತಿಸುವಂತೆ GST ನೋಟಿಸ್ ಕೊಟ್ಟಿತ್ತು. ಇದಷ್ಟೇ ಅಲ್ಲ, ಐವತ್ತು ಕೋಟಿಗೂ ಹೆಚ್ಚು ಆದಾಯ ಗಳಿಸದ ಮಧ್ಯಪ್ರದೇಶದ ಮೊಟ್ಟೆ ಮಾರಾಟಗಾರ ಮತ್ತು ಉತ್ತರ ಪ್ರದೇಶದ ಜ್ಯೂಸ್ ಮಾರಾಟಗಾರರಿಗೆ ತೆರಿಗೆ ನೋಟಿಸ್ ಬಂದಿತ್ತು. ಆದ್ರೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಕರ್ನಾಟಕದಲ್ಲಿ ಹಣ್ಣು, ತರಕಾರಿ, ಹೂ ಮಾರಾಟಗಾರರಿಗೂ GST ನೋಟಿಸ್ ಬಂದಿದೆ. ಇದರಿಂದ ಜನ ಕಂಗಾಲಾಗಿ ಹೋಗಿದ್ದಾರೆ. ಇದು ವ್ಯಾಪಕ ವಿರೋಧಕ್ಕೆ ಕಾರಣವಾಗ್ತಿದೆ. ಇದನ್ನ ವಿರೋಧಿಸಿ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ. ಈ ನಡುವೆ ನೋಟಿಸ್ ವಿಚಾರ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ನಡುವೆ ಜಟಾಪಟಿಗೆ ಕಾರಣವಾಗ್ತಿದೆ. ಆದ್ರೆ ತೆರಿಗೆ ನೋಟಿಸ್ ನೀಡುವಲ್ಲಿ ರಾಜ್ಯ ಸರ್ಕಾರದ ಪಾತ್ರವೇನಿಲ್ಲ ಅಂತೇಳಿ ಡಿಸಿಎಂ DK Shivakumar ಹೇಳಿದ್ದಾರೆ. ಹೀಗೆ ರಾಜ್ಯದಲ್ಲಿ ಸಣ್ಣ ವ್ಯಾಪಾರಿಗಳಿಗೆ GST ನೋಟಿಸ್ ನೀಡಿರುವುದು ವಿವಾದಕ್ಕೆ ಕಾರಣವಾಗುತ್ತಿರುವ ಬೆನ್ನಲ್ಲೇ ಸಿಎಂ Siddaramaiah ನವರು ಬುಧವಾರ ಮಹತ್ವದ ಸಭೆಯನ್ನ ನಡೆಸಲಿದ್ದಾರೆ. ಆರ್ಥಿಕ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಅವರು ಸಭೆ ನಡೆಸಲಿದ್ದು, ಕೈಗೊಳ್ಳಬೇಕಾಗಿರುವ ಕ್ರಮಗಳ ಕುರಿತಾಗಿ ಸಭೆಯಲ್ಲಿ ಚರ್ಚೆ ನಡೆಸಿ ನಿರ್ಧಾರಕ್ಕೆ ಬರೋ ಸಾಧ್ಯತೆ ಇದೆ.
ಹೀಗಾಗಿ CM Siddaramaiah ಸರ್ಕಾರ ಇವತ್ತು ನಡೆಸೋ ಸೀಕ್ರೆಟ್ ಸಭೆಯಲ್ಲಿ ಯಾವೆಲ್ಲ ನಿರ್ಧಾರ ತೆಗೆದುಕೊಳ್ಳುತ್ತೆ? ಕೇಂದ್ರ ಸರ್ಕಾರದ GST ಕಳ್ಳಾಟವನ್ನ ರಾಜ್ಯ ಸರ್ಕಾರ ಬಟಾ ಬಯಲು ಮಾಡುತ್ತಾ? ಹಾಗೆ ಬಯಲು ಮಾಡಿದ್ದೇ ಆದ್ರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸಿದ್ದಕ್ಕೆ ಬಹಿರಂಗವಾಗಿ ಕ್ಷಮೆ ಕೇಳ್ತಾರಾ ಅನ್ನೋ ಪ್ರಶ್ನೆಗಳು ಮುನ್ನೆಲೆಗೆ ಬಂದಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.